Hi fam, welcome to my YouTube channel. ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನಲ್ಲಿ ಇಟ್ಟಿರಿ. ಶ್ರಾವಣ ಅಂತೂ ಮುಗೀತು. ನಮ್ಮ ಮಾಮ ಸೂಪರ್ ಚಿಕನ್ ಬಿರಿಯಾನಿ ಮಾಡ್ತಾ ಇದೆ. ಬನ್ನಿ ನೋಡೋಣ ಹೇಗೆಲ್ಲ ಮಾಡುತ್ತೆ ಅಂತ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಮೆನ್ಷನ್ ಮಾಡಿದ್ದೀನಿ, ಸೊ ನೋಡ್ಕೊಳ್ಳಿ. ಇವಾಗ ಚಿಕನ್ಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ನಾವು ಫ್ರೀಝರಲ್ಲಿ 2 ಅವರ್ಸ್ ನೆನೆಯೋಕೆ ಇಟ್ಟಿದ್ವಿ. ಅದು ಚೆನ್ನಾಗಿ ನೆನಿಬೇಕು. ಈ ಕಡೆ ನಮ್ಮ ತಂಗಿ ಸೊಪ್ಪು ಸೋಸ್ತಾ ಇದ್ದಾಳೆ, ಮೆಂತ್ಯ ಸೊಪ್ಪು ಮತ್ತು ಪುದೀನ. ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿರಬೇಕು. ಚಿಕನ್ ಬಿರಿಯಾನಿ ಮಾಡೋಕ್ಕೆ ಸೈಜ್ ನೋಡಿಕೊಂಡು ನಮ್ಮ ಮಾಮ ಪಾತ್ರೆನ ತಗೋತಾ ಇದೆ, ಯಾವ ಸೈಜ್ ಬೇಕು ಅಂತ. ನೋಡ್ಬೋದು ಏನೆಲ್ಲ ಇಟ್ಟಿದ್ದೀವಿ ಅಂತ. ಬನ್ನಿ, ಇವಾಗ ಗ್ಯಾಸನ್ನು ಆನ್ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮಾಮ. ನಮಸ್ಕಾರ ಮಾಡಿ, ಯಾವ ವಿಘ್ನನೂ ಬರಬಾರ್ದಪ್ಪ, ನನ್ನ ಬಿರಿಯಾನಿ ಚೆನ್ನಾಗಾಗ್ಲಪ್ಪ ಅಂತ. ಸೊ ಪಾತ್ರೆನ ಕಾಯಕ್ಕಿಟ್ಟು, ಆ ಕಾದಿರೋ ಪಾತ್ರೆಗೆ ಎಣ್ಣೆ ಬಿಟ್ಟು ನೋಡಿ ಏನೆಲ್ಲ ಸಾಮಗ್ರಿಗಳಿದ್ದೇವೆ, ಬಿರಿಯಾನಿಗೆ ಏನೇನೆಲ್ಲ ಹಾಕಬೇಕು, ಸೊ ಎಲ್ಲ ಇಲ್ಲಿದೆ. ಎಲ್ಲ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ ಏನೇನೆಲ್ಲ ಬೇಕು ಅಂತ, ಸೊ ನೋಡ್ಕೊಳ್ಳಿ. ಕಾದಿರೋ ಎಣ್ಣೆಗೆ ಪಲಾವ್ ಎಲೆ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿ ಮಾಡಿ ಮಿಕ್ಸ್ ಮಾಡಿ. ಹಾಂ ಹಾಂ, ಅದರದ್ದು ಘಮ ಘಮ. ಇನ್ನೂ ಏನು ಹಾಕೇ ಇಲ್ಲ, ಮೂರೇ ಹಾಕಿರೋದು, ಆದರೂ ಒಳ್ಳೆ ಫೇಮ್ ಬರ್ತೈತೆ, ಸೂಪರಾಗಿರೋ ಸ್ಮೆಲ್ಲು, ವಾವ್. ಆವಾಗಲೇ ತೋರಿಸಿದ್ನಲ್ಲ ಆ ಮಸಾಲ ಪೌಡರ್ನ, ಸೊ ಅದನ್ನು ಎಣ್ಣೆಯಲ್ಲೇ ಹಾಕಬೇಕು. ಸೊ ಎಣ್ಣೆನಲ್ಲೇ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಆಹಾ, ಇದು ಒಳ್ಳೆ ಸ್ಮೆಲ್ಲು ಕಣಪ್ಪ. ಈಗ ಚಿಕ್ಕ ಚಿಕ್ಕವಾಗಿ ಕತ್ತರಿಸಿರುವ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಮೆಂತೆ ಸೊಪ್ಪು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡ್ತಾ ಮಾಡ್ತಾ ಆಮೇಲೆ ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ತದನಂತರ ಅದನ್ನು ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಮಾಡಿ ಮಿಕ್ಸ್ ಮಾಡಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಟೊಮೊಟೊ. ಸೊ ಇದನ್ನು ಹಳ್ಳಿ ಕಡೆ ಬಡವರ ಸೇಬು ಎಂದು ಕರೆಯುತ್ತಾರೆ. ಇದು ಇಲ್ಲದೆ ನಮ್ಮ ಮನೆಯಲ್ಲಿ ಅಡುಗೆನೇ ಇಲ್ಲ. ಬೆಳಗ್ಗೆ ಚಿತ್ರಾನ್ನ ಇಲ್ಲ, ಉಪ್ಪಿಟ್ಟಿಲ್ಲ, ಅವಲಕ್ಕಿ ಇಲ್ಲ. ಓಕೆ, ಇದಕ್ಕೆ ತದನಂತರ ಒಂದು ಚೆಂಬಿನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಕಲಸಿದ ನಂತರ ಇದಕ್ಕೆ ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿದ್ದೀವಿ. ಸೊ ಖಾರವನ್ನು ನೋಡಿಕೊಂಡು ತದನಂತರ ಖಾರ ಪುಡಿಯನ್ನು ಹಾಕಬೇಕು. ಖಾರನ ನೋಡಿಕೊಂಡು ಹಾಕಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ನಾಲ್ಕನ್ನು ಚೆನ್ನಾಗಿ ಹಾಕಿ ನೋಡಿ, ಕೊತ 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 ಕುದಿಯುತ್ತಿದೆ, ಕೊತ ಕುದಿಯುತ್ತಿದೆ. ಸೊ ಅದಾದ ನಂತರ ಟೇಸ್ಟನ್ನು ನೋಡಿ ಸೂಪರ್ ಎನ್ನಬೇಕು. ನಾವು ಆಲ್ರೆಡಿ ಫ್ರಿಜ್ಜಲ್ಲಿ ಕಲಸಿಟ್ಟಿದ್ವಿ ಚಿಕನ್ನ. ಅದನ್ನು ಇವಾಗ ಆ ಗ್ರವಿಯಲ್ಲಿ ಹಾಕಿ ಚೆನ್ನಾಗಿ ಕಲಸಬೇಕು. ಚಿಕನ್ಗೂ ಮತ್ತು ಮಸಾಲಾಗೂ ಹತ್ಕೊಳೋ ಥರ ಚೆನ್ನಾಗಿ ಕಲಿಸ್ಬೇಕು. ಇವಾಗ ಮತ್ತೆ ತಿರ್ಗಾ ಕಲರ್ಗೆಂದು ಖಾರದ ಪುಡಿನ ಹಾಕ್ತಾಯಿದ್ದೀವಿ. ಇವಾಗ ಮೇಲ್ಗಡೆ ಚಿಕನ್ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ನೋಡಿ, ವಾವ್, ಬಾಯಲ್ಲಿ ನೀರು ಬರ್ತಾ ಐತೆ. ಓಕೆ, ಇವಾಗ ಚಿಕನ್ ಅಂತೂ ರೆಡಿ ಆಯಿತು. ಇವಾಗ ಅನ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದರ ಒಳಗಡೆ ಒಂದು ಕ್ರಿಮಿ ಕೀಟ ಬಿದ್ದು ಬಿಟ್ಟಿದೆ, ಅದನ್ನು ತೆಗಿಯೋಕ್ಕಾಗ್ತಿಲ್ಲ. ನಮ್ಮ ತಂಗಿ ಅಲ್ಲೇ ಮರ್ಡರ್ ಮಾಡಿಬಿಟ್ಲು. ಓ, ಸೊ ನೈಸ್ ಅಂತ ಚಿಕನ್ನೇ ತಿಂತೀವಿ ಬಿಡಿ, ಅದೊಂದು ಸೊಳ್ಳೆ ಅಲ್ವಾ, ತಿಂದ್ರಾಯ್ತು. ಈ ಕಡೆ ರೈಸ್ ಮಾಡೋಣ ಬನ್ನಿ. ನೋಡಿ, ಇದಕ್ಕೆ ನೀರಿಟ್ಟು ಚಕ್ಕೆ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪೆಪ್ಪರ್ ಪುಡಿ, ಕರಿಬೇವು, ಸ್ವಲ್ಪ ಉಪ್ಪು. ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ನಡೆಯುತ್ತೆ, ಯಾಕಂದರೆ ಇದು ಅನ್ನ ಬಸ್ಬೇಕಲ್ವಾ, ಪರವಾಗಿಲ್ಲ ನಡೆಯುತ್ತೆ. ಇವಾಗ ಬುಲೆಟ್ ರೈಸ್ ಹಾಕಿ ಚೆನ್ನಾಗಿ ಕಲಸಬೇಕು. ತದನಂತರ ಬಾಸುಮತಿ ರೈಸ್ ಅದು 1.5 kg ಹಾಕಿದ್ದೀವಿ. ಬುಲೆಟ್ ರೈಸು 1-2 kg ಹಾಕಿದ್ದೀವಿ. ನೋಡಿಕೊಂಡು ಇತಿಮಿತಿ ನೋಡ್ಕೊಂಡು ಮಾಡ್ಕೊಳ್ಳಿ, ಮನೇಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಎಂದು. ಇವಾಗ ಒಂದು ಪಾತ್ರೆಯಲ್ಲಿ ಇದು ಅರ್ಧ ಬರ್ಧ ಬೆಂದಿರಬೇಕು ರೈಸು. ಅದನ್ನು ಚೆನ್ನಾಗಿ ಹರಡಿ ಅದರ ಮೇಲೆ ಮಸಾಲವನ್ನು ಹಾಕಿ, ಮತ್ತು ಮಸಾಲದ ಮೇಲೆ ಮತ್ತೆ ಅನ್ನವನ್ನು ಹಾಕಿ ಸಿಂಗರಿಸಬೇಕು. ಸಿಂಗರಿಸಿದ ನಂತರ ಮತ್ತೆ ಅನ್ನ ಹಾಕಬೇಕು ಮೇಲ್ಗಡೆ. ಅದು ಇವಾಗ ಎಷ್ಟು ಪರ್ಸೆಂಟು ಅಂದರೆ 70% ಬೆಂದಿದೆ, ಇನ್ನೊಂದು 30% ಬೇಯಬೇಕು. ಇದನ್ನು ಇವಾಗ ಹೇಗೆ ಬೇಯಿಸ್ತಾರೆ ಅಂತ ನೋಡೋಣ ಬನ್ನಿ. ಮೇಲ್ಗಡೆ ಸ್ವಲ್ಪ ಅಲಂಕಾರಕ್ಕೆ ಪುದೀನ ಸೊಪ್ಪನ್ನು ಹಾಕಿದರು. ಗ್ಯಾಸ್ ಮೇಲೆ ತವ ಇಟ್ಟು ಚೆನ್ನಾಗಿ ಉರಿ ಮಾಡ್ತಾ ಇದ್ದಾರೆ ನಮ್ಮ ಮಾಮ. ಅದರ ಮೇಲೆ ಬಿರಿಯಾನಿ ಹಾಕಿರುವಂಥ ಪಾತ್ರೆವನ್ನಿಟ್ಟು ತಿರ್ಗಾ ಬಿರಿಯಾನಿ ಒಳಗಡೆ ಬೆಣ್ಣೆಯನ್ನು ಹಾಕಿ, ಆಹಾ ಬೆಣ್ಣೆ ತಿನ್ನಬೇಕು ಅನ್ನಿಸ್ತಾ ಇದೆ ಇವಾಗ. ಓಕೆ ನೋಡಿ, ಬೆಣ್ಣೆ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ತುಪ್ಪವನ್ನು ಹಾಕ್ಕೊಂಡು ತಿನ್ನಿ, ಅದು ಒಳ್ಳೆ ಟೇಸ್ಟ್ ಆಗಿರುತ್ತೆ. ಸೊ ಇದರ ಮೇಲೆ ಮತ್ತೆ ಒಂದು ಪಾತ್ರೆ ಇಟ್ಟು, ಅದು ನೀರಿನ ಪಾತ್ರೆ, ಭಾರ ಆಗಬೇಕಲ್ವಾ ದಮ್ ಕಟ್ಟಕ್ಕೆ, ಅದಕ್ಕೋಸ್ಕರ. ಇವಾಗ ನಾವು ಬಿರಿಯಾನಿ ಆಗೋ ಅಷ್ಟರೊಳಗಡೆ ಹೊಲಕ್ಕೆ ಬಂದ್ವಿ. ಪ್ಲೇಟು ತಟ್ಟೆ ಎಲ್ಲ ಇದ್ದಾವೆ ಮನೇಲಿ. ಸೊ ಬೇರೆ ಏನಾದರೂ ತಿನ್ನೋಣ, ಬಾಳೆದೆಲೆಯಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಬಾಳೆದೆಲೆನ ಹುಡ್ಕೊಂಬಂದಿದ್ವಿ. ಸೊ ಇದು ನಮ್ಮ ಅಜ್ಜಿ ಸೊಪ್ಪೆ ಕೊಯ್ತಾ ಇದೆ. ಅದೇ ಅಲ್ಲಿರೋದೇ ನಮ್ಮ ಮನೆ. ನಮ್ಮ ನಮ್ಮ ಮನೆ ಇರೋದೇ ನಾವು ಹೊಲದಲ್ಲಿ. ನೋಡಿ, ಹೊಲದಲ್ಲಿ ಬಾಳೆ ಗಿಡ ಇದೆ, ಬಾಳೆ ಗಿಡದಲ್ಲಿ ಎಲೆ ಇದೆ, ಅದನ್ನು ನಮ್ಮ ತಂಗಿ ಕೊಯ್ತಾ ಇದ್ದಾಳೆ. ನಾವಿವಾಗ ಬಾಳೆದೆಲೆಯಲ್ಲೇ ಊಟ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ತಟ್ಟೆ ಪ್ಲೇಟಲ್ಲಿ ತಿನ್ನೋದು ಕಾಮನ್ ಬಿರಿಯಾನಿ ಅನ್ನ. ಆ್ಯಂಡ್ ಬಾಳೆದೆಲೆಯಲ್ಲಿ ಚಿಕನ್ನು ಮಟನ್ನು ಅವನ್ನೆಲ್ಲ ತಿನ್ನಬಾರ್ದು ಅಂತಾರೆ. ಸೊ ನಾವು ತಿಂತಾ ಇದ್ದಿಲ್ಲ. ಬಟ್ ಇವಾಗಿವಾಗ ಬೇರೆ ಹೋಟೆಲಲ್ಲಿ ಎಲ್ಲ ಕೂಡ ಬಾಳೆದೆಲೆನೇ ಹಾಕ್ತಾರೆ. ಅದಕ್ಕೋಸ್ಕರ ಅವರೇ ತಿಂತಾರೆ ಅಂದಮೇಲೆ ನಾವು ತಿನ್ನೋದ್ರಲ್ಲಿ ಏನು ತಪ್ಪಿದೆ? ನಾವು ಬರೋ ಅಷ್ಟರೊಳಗೆ ಚಿಕನ್ ಬಿರಿಯಾನಿ ಸೂಪರ್ ರೆಡಿ ಆಗಿತ್ತು. ಒಳ್ಳೆ ಸ್ಮೈಲು, ವಾ ವಾ. ಈ ಕಡೆ ನಮ್ಮ ಮಾಮ ನೋಡಿ ಒಂದು ಮಾಸ್ಟರ್ ಪ್ಲಾನ್ ಐಡಿಯಾ ಹುಡುಕ್ತಾ ಇದೆ. ಚಿಕನ್ನೇ ಬೇರೆ ಬಿರಿಯಾನಿನೇ ಬೇರೆ ಮಾಡ್ತಾ ಇದೆ. ಯಾಕೆಂದರೆ ತುಂಬ ಜನ ಇದ್ದಾರೆ, ಅವರಿಗೆ ಸಾಲ್ಟೇಜ್ ಆಗಬಾರ್ದು ಅಂತ. 2 ಸ್ಪೂನ್ ಬಿರಿಯಾನಿ ಆದರೆ ಎರಡೇ ಪೀಸ್ ಚಿಕನ್ನು, ಹಂಗಾಗ್ಬಿಟ್ಟು ಎಲ್ಲರಿಗೂ ಫುಲ್ ಮೀಲ್ಸ್ ಊಟ ಆಯಿತು, ಸೂಪರಾಗಿತ್ತು. ಆ್ಯಂಡ್ ನಮ್ಮ ಮಾಮನ ಫೇವ್ರೇಟು ಆ್ಯಂಡ್ ನಮ್ಮ ಫೇವ್ರೇಟು. ನಮ್ಮ ಮಾಮಗೆ ಸೂಪರಾಗಿ ಬರುವಂಥ ಡಿಶ್ ಅಂತಂದರೆ ಇದೇ ಪೆಪ್ಪರ್ ಚಿಕನ್ ಮಸಾಲ. ಗ್ಯಾಸ್ ಮೇಲೆ ತವಾ ಇಡಿ, ತವಾ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಮೆಣಸಿನ್ಕಾಯಿ ಹಾಕಿ, ತದನಂತರ ಈರುಳ್ಳಿ ಹಾಕಿ, ಆದಮೇಲೆ ಚಿಕನ್ ಹಾಕಿ ಚೆನ್ನಾಗಿ ಬಡಿಸ್ಕೊಳ್ಳಿ. ಇದನ್ನು ಡಿಶ್ ಮಾಡ್ತಾ ಇರೋದು ನನಗೆ ಮತ್ತು ನಮ್ಮ ತಂಗಿಗೆ ಮಾತ್ರ, ಏಕೆ ಅಂತಂದರೆ ಇದು ನಮಗೆ ಫೇವ್ರೇಟ್, ಅದಕ್ಕೋಸ್ಕರ. 1 ಕಪ್ಪಿನಷ್ಟು ನೀರು ಹಾಕ್ಕೊಂಡು ಆದ ನಂತರ ಚಿಕನ್ ಮಸಾಲ ಹಾಕಿ ಮತ್ತು ತಿರ್ಗಾ ಕರಿಬೇವು ಹಾಕಿ ಇದನ್ನು 5 ಮಿನಿಟ್ಸ್ ಬಾಯ್ಲ್ ಮಾಡಬೇಕಾಗುತ್ತೆ. ಲಿಟಲ್ ಕ್ಲೋಸ್ ಮಾಡಿ ವೇಟಿಂಗ್ ಮಾಡ್ತಾ ಇದ್ದೀವಿ ಪೆಪ್ಪರ್ ಚಿಕನ್ ಹೇಗೆಲ್ಲ ರೆಡಿ ಆಗುತ್ತೆ ಅಂತ. ಸೊ ತದನಂತರ ಇವ್ರಿಗೊಂದೆರಡು ಫೋಟೋ ಫೋಸ್. ಕಬಾಬ್ ಜಜ್ಜಿರೋಂತಹ ಬೆಳ್ಳುಳ್ಳಿ ಹಾಕೋಬೇಕು. ಇವಾಗ ನೀರು ಕಂಟೆಂಟ್ ಎಲ್ಲ ಹೋಗೋವರೆಗೂ ಬಾಯ್ಲ್ ಮಾಡಿಕೊಂಡು ನೀರೆಲ್ಲ ಹಿಂಗಾದ್ಮೇಲೆ my favourite last climax pepper ಹಾಕಬೇಕು. ವಾ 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 ವಾ. ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ ಅಂತ. ಉಪ್ಪು ಕಡಿಮೆ ಆಗಿದೆ, ಸ್ವಲ್ಪ ಲಿಟಲಾಗಿ ಉಪ್ಪು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಮಿಕ್ಸ್ ಎಲ್ಲ ಆದಮೇಲೆ ಲಾಸ್ಟಿಗೆ ಗಾರ್ನಿಕ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಯ್ತು. ಸೊ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಇವಾಗ ಬಿರಿಯಾನಿನೂ ರೆಡಿ ಆಗಿದೆ ಆ್ಯಂಡ್ ಪೆಪ್ಪರ್ ಚಿಕನ್ ಮಸಾಲನೂ ರೆಡಿ ಆಗಿದೆ. ಸೊ ಬನ್ನಿ, ಮಾಮ ಸರ್ವಿಂಗ್ ಮಾಡ್ತಾ ಇದೆ. ಬಾಳೆದೆಲೆ ಮೇಲೆ ಹಾಕ್ಕೊಂಡು ನೋಡಿ, ಬಿರಿಯಾನಿ ಹಾಕ್ಕೊಂಡು ಪೆಪ್ಪರ್ ಚಿಕನ್ ಹಾಕ್ಕೊಂಡು ಈ ಕಡೆ ಪೀಸ್ ಹಾಕ್ಕೊಂಡು ಒಳ್ಳೆ ಕಾಂಬಿನೇಷನ್ನು ಸೂಪರಾಗಿತ್ತು. ನೋಡ್ಬೋದು ಯಾವ ಥರ ಎಲ್ಲ ಬಡಿಸ್ತಾ ಇದ್ದಾರೆ ಅಂತ. ಫಸ್ಟು ಬಿರಿಯಾನಿ ಹಾಕ್ಬಿಟ್ಟು ಆಮೇಲೆ ಎಲ್ಲರಿಗೂ ಎರಡೆರಡು ಪೀಸ್ ಬರೋ ಥರ ಚಿಕನ್ ಹಾಕಿದರೆ ಎಲ್ಲರಿಗೂ ಕರೆಕ್ಟ್ ಆಗುತ್ತೆ, ಯಾರಿಗೂ ಸಾಲ್ಟೇಜ್ ಆಗೋಲ್ಲ. ಅದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡಿದ್ದು. ಸೊ ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಸೂಪರ್ ಅಂತ. ಎಲ್ಲರಿಗೂ ಕರೆಕ್ಟಾಗಿ ಪೀಸು ಸಿಕ್ಕಿದ್ವು ಆ್ಯಂಡ್ ತುಂಬ ಜನ ಇರೋದ್ರಿಂದ ಈ ಥರನೇ ಮಾಡಿದರೆ ಅನುಕೂಲ ಅಂತ ಈ ಥರ ಮಾಡಿದ್ದೀವಿ.
ನೋಡಿ, ಪೀಸ್ ಮಾತ್ರ ಸೂಪರಾಗೆ ಬೆಂದಿತ್ತು, ಸಖತ್ತಾಗಿತ್ತು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪೆಪ್ಪರ್ ಚಿಕನ್ನು ನಾವು ಇವಾಗ ತಿಂದಿಲ್ಲ, ಆಮೇಲೆ ತಿನ್ಕೊಂಡ್ವಿ. ಯಾಕಂದರೆ ತುಂಬ ಜನ ಇರೋದ್ರಿಂದ ಅದನ್ನು ಮಾಡಿದ್ದು ನಮ್ಮಿಬ್ರಿಗೋಸ್ಕರ, ಸೊ ಅಲ್ವಾ, ಅದಕ್ಕೋಸ್ಕರ. ಸೊ ಅದು ನಮ್ಮ ಫೇವ್ರೇಟ್ ಆಗಿರೋದ್ರಿಂದ ನಾವು ನೆಕ್ಸ್ಟ್ ತಿಂತೀವಿ ಅಂತ ಹೇಳ್ಬಿಟ್ಟು, ಸೊ ಅವ್ರ ಮುಂದೆ ಬರೀ ಚಿಕನ್ ಅಷ್ಟೇ ತಿಂದಿದ್ದು ಆ್ಯಂಡ್ ಬಿರಿಯಾನಿ ತಿಂದಿದ್ದು. ನೋಡಿ ಹೇಗೆಲ್ಲ ತಿಂತಾ ಇದ್ದಾರೆ ಬಕಾಸೂರುಗಳು. ಸೊ ಬನ್ನಿ ಅವ್ರನ್ನೇ ಕೇಳೋಣ ಹೇಗಿತ್ತು ಬಿರಿಯಾನಿ ಅಂತ.
ಈಗ ಹೇಳು ರೇಖಾಕ, ನೀಟಾಗಿ ಹೇಳು. ಅಕ್ಕು ಗೊತ್ತದಿಲ್ಲ ವಿಡಿಯೋ ಮಾಡ್ತಂತೆ, ಈಗ ನೀಟಾಗಿ ಹೇಳ್ತಾರೆ.
ಸೂಪರ್ ನಿಂಗನ್ನ ಕೈಯ ಕೊಯ್ ಕೇಳ ಕೊಯ್ಯಿನ.
ಸೋಕಂತ ಕಾಣೆ ಆಗ್ಬಿಟ್ಲು.
ಮನೆ ತಗೊಂಡೋಗ್ತೇನೆ, ನಾನು ಕೊಡಕ್ಕೆ ಗಿಡ ಹಾಕ್ಬಿಡ್ತೀನಿ.
ಕೇಳಿದ್ರಲ್ಲ ಎಲ್ಲರೂ ಬಿರಿಯಾನಿ ಒಪಿನಿಯನ್ ಸೂಪರ್ ಆಗಿತ್ತು. ಹಾಗೆ ಶಿವಪ್ಪಂಗೆ ಒಂದು ನಮಸ್ಕಾರ ಮಾಡಿಕೊಂಡು ನಾನು, ನಮ್ಮ ಮಾಮ ಮತ್ತು ನಮ್ಮ ಸಿಸ್ಟರ್, ನಮ್ಮ ತಾತ ಲಾಂಗ್ ಡ್ರೈವ್ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಗೆಸ್ ಗೆಸ್ ಗೆಸ್, ತೋಟಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾರ ತೋಟಕ್ಕೆ? ನಮ್ಮ ಅತ್ತೆ ತೋಟಕ್ಕೆ. ಸೊ ಅದು ಇರೋದು ಎಲ್ಲಿ ಗೊತ್ತಾ? ಭರಮಸಾಗರದ ಹತ್ರ ಕಾಲ್ಗೆರೆ ಅನ್ನೋ ಊರಲ್ಲಿದೆ. ಸೊ ತುಂಬ ದಿನ ಆಯಿತು ಆ ಊರಿಗೆ ಹೋಗಿದ್ದಿಲ್ಲ, ಹಾಗೆ ನಮ್ಮ ಅತ್ತೆ ನೋಡಿದ್ದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಚೆನ್ನಾಗಿ ಸಿಂಗಿಂಗ್ ಡ್ಯಾನ್ಸಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಂತೂ ಕಾಲ್ಗೆರೆಗೆ ಬಂದ್ವಿ. ಅಲ್ಲೊಂದು ಸಿಕ್ಕಾಪಟ್ಟೆ ಚಳಿಯಪ್ಪ. ತಾತನ ಮಾಪ್ಲರ್ ಇಸ್ಕೊಂಡು ಕಟ್ಕೊಂಡಿದ್ದೆ. ನನಗೆ 5 ಜನ ಅತ್ತೆಯರಿದ್ದಾರೆ, ಆದರೆ ಅತ್ತೆ ಅಂತ ಯಾರನ್ನೂ ಕರೆಯಲ್ಲ, ಎಲ್ಲರಿಗೂ ಅವ್ವ ಅಂತಾನೆ ಕರೆಯೋದು. ಬನ್ನಿ ಇವಾಗ ಮೆಕ್ಕೆಜೋಳ ತಿನ್ನಕ್ಕೆ ಹೋಗ್ತಾ ಇದೀವಿ. ಇದೆಲ್ಲ ಸಿಟಿ ಅವ್ರಿಗೆಲ್ಲ ಗೊತ್ತಿಲ್ಲ, ಎಳೆ ಮೆಕ್ಕೆಜೋಳ ತಿಂತಾ ಇದೀವಿ. ಸಿಟಿಲೆಲ್ಲ ಬಲ್ತಿರೋದು ಊರ್ಕೊಂಡು ಸುಟ್ಕೊಂಡು ಗಾಡೀಲಿ ಇರುತ್ತಲ್ಲ ಅದನ್ನು ತಿಂತಾರೆ. ಸೊ ಹಳ್ಳಿ ಕಡೆ ಮಾತ್ರ ಈ ಥರ ಮೆಕ್ಕೆಜೋಳ ಸಿಗೋದು. ಈ ಥರ ಮೆಕ್ಕೆಜೋಳನ ಯಾರೆಲ್ಲ ತಿಂದಿದ್ದೀರಾ? ಸೊ ಅವರೆಲ್ಲ ನನಗೆ ಕಾಮೆಂಟ್ ಹಾಕಿ, ಅಕ್ಕ ನಾನು ಕೂಡ ತಿಂದಿದ್ದೀನಿ ಅಂತ. ನೋಡಿ ಜುಟ್ಟು ವಾ ಈ ಥರ ಎಳ್ಕೊಳಕ್ಕೆ ಚಿಕ್ಕ ಹುಡುಗರಿದ್ದಾಗ ನಾವು ತೋಟದಲ್ಲಿ ಹೋಗ್ತಾ ಇದ್ವಿ, ಅವಾಗೆಲ್ಲ ಕಪಿಚೇಷ್ಟೆ ಮಾಡ್ತಾ ಇದ್ವಿ, ಇದನ್ನೆಲ್ಲ ಜಡೆ ಎಣಿತಾ ಇದ್ವಿ. ಅದಕ್ಕೋಸ್ಕರ ಅದ್ರ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಈ ಥರ ಟೇಸ್ಟ್ ಮಾಡಿ. ಯಾರಾದರೂ ಹೊಲ ಇತ್ತು ಅಂತಂದರೆ ಹೊಲದಲ್ಲಿ ಮೆಕ್ಕೆಜೋಳ ಎಲ್ಲ ಹಾಕೊಂಡಿದ್ರೆ ಈ ಥರ ಚಿಕ್ಕ ಮೆಕ್ಕೆಜೋಳವನ್ನು ತಿನ್ನಿ, ಚೆನ್ನಾಗಿರುತ್ತೆ.
ಮಾಮ ಯಾರು ತಿಂದಿದ್ದೆ ಅದನ್ನ?
ಸೂಪರ್.
ಈ ರೋಡಲ್ಲೆಲ್ಲ ಹಾಕಿರ್ತಾರೆ, ಹಾಕಿರಲ್ಲ ಅದೇ ಉಟ್ಕೊಂಡಿರುತ್ತೆ ಲಂಟನ್ ಪೆಳ್ಳೆ ಅಂತ. ಅದ್ರೊಳಗಡೆ ಹಣ್ಣು ಬಿಡುತ್ತೆ, ಸೂಪರ್ ಆಗಿರುತ್ತೆ. ಚಿಕ್ಕವರಿದ್ದಾಗ ತಿಂತಾ ಇದ್ವಿ.
ಟೇಸ್ಟಿ. ಅಯ್ಯೋ
ಟೇಸ್ಟಿ, ವೆರಿ ಟೇಸ್ಟಿ. ಸಣ್ಣ ಹುಡುಗ ತಿಂತಾ ಇದ್ದೆ.
ಇವಾಗೇನು ಭಾಳ ದೊಡ್ಡನಾಗ್ಬಿಟ್ಟಿದೀಯಾ.
ಈ ಫ್ಲವರ್ನ ಈಗ ಇಟ್ಕೊಂಡ್ರಿ ತುಂಬಾ ಚೆನ್ನಾಗಿ ಕಾಣ್ತದೆ. ಬೇಡವಾ ನಿನ್ನ.
ಯಾರಿಗೆಲ್ಲ ಈ ಹಣ್ಣು ನೆನಪು? ಅಯ್ಯೋ ಎಲ್ಲ ಉದ್ರೆ ಹೋದ್ವು. ಯಾರಿಗೆಲ್ಲ ಈ ಹಣ್ಣು ನೆನಪಿದೆ? ಇದು ಯಾವ ಹಣ್ಣು ಹೆಸರು? ಹುಲಿ ಹಣ್ಣ, ಲಂಟನ್ ಪೆಳ್ಳೆಯಲ್ಲಿ ಬಿಡುವ ಲಂಟನ್ ಹಣ್ಣು ಅಂತ ಇದ್ರ ಹೆಸರು. ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟ್ ಆಗಿ.
ಸಿಟಿಯಾಗೆಲ್ಲ ಮನೆ ಮುಂದೆ ಬೆಳೆಸ್ತಾರೆ ನೀವು.
ಸಿಟಿಲೆಲ್ಲ ಮನೆ ಮುಂದೆನೆ ಬೆಳೆಸ್ತಾರೆ.
ಫೋಟೋ
ಹಿಡ್ಕೊಂಡು ನೋಡ್ಬೇಕಂತ.
ಈ ಹುಡುಗಿಗಂತೂ ಶೇಂಗಾ ಹೊಲ ಕಂಡ್ರೆ ಸಾಕು, ನನಗೆ ಶೇಂಗಾ ಬೇಕು ಶೇಂಗಾ ಬೇಕು ಅಂತ ಹೋದ್ಲು. ಸೊ ನಮ್ಮವ್ವ ಹೇಳ್ತಾ ಇದೆ, ಹೊಲದಲ್ಲಿ ಯಾರಾದರೂ ಇದ್ದರೆ ಹೊಡಿತಾರೆ ಅಂತ. ಹೊಡೆದ್ರು ಪರವಾಗಿಲ್ಲ, ನನಗೆ ತಿನ್ನಬೇಕು ಅಂತ. ಆದರೆ ಆ ಶೇಂಗಾದೆ ಶೇಂಗಾ ಬಳ್ಳಿಲಿ ಶೇಂಗಾನೇ ಇಲ್ಲ, ಎಲ್ಲ ಚಿಕ್ಕ ಹೂವಿದಾವೆ ಇನ್ನು. ಅಂತೂ ಇಂತೂ ನಾವು ಮನೆಗೆ ಬಂದ್ವಿ. ನಾವು ಈ ಮನೆ ಇರೋದು ಕಾಲ್ಗೆರೆಯಲ್ಲಿ. ಈ ಮನೆ ಮೊನ್ನೆ ತಾನೇ ಗೃಹ ಪ್ರವೇಶ ಆಯಿತು, 1 ಇಯರ್ ಕೂಡ ಆಗಿಲ್ಲ ಇನ್ನು ಮನೆ ಕಟ್ಟಿ. ತುಂಬಾ ಚೆನ್ನಾಗಿದೆ ಮನೆ, ನೋಡ್ಬೋದು. POP ಎಲ್ಲ ಸಖತ್ತಾಗೆ ಮಾಡಿಸಿದ್ದಾರೆ. ಈ ಮನೇಲಿ ಇರೋದು ಇಬ್ಬರೇ. ಅದು ಯಾರಪ್ಪ ಅಂತಂದರೆ ನಮ್ಮ ಅವ್ವ ಮತ್ತು ನಮ್ಮ ತಾತ. ಅವ್ರಿಬ್ರಿಗೆ ಯಾಕೆ ಇಷ್ಟು ದೊಡ್ಡ ಮನೆ ಅಂತ ಕೇಳ್ಬೋದು. ಸೊ ನಾವೆಲ್ಲ ಬಂದು ಇರಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ. ಬನ್ನಿ ನೋಡೋಣ ನಮ್ಮ ತಂಗಿ ಏನೆಲ್ಲ ಮಾಡ್ತಾ ಇದ್ದಾಳೆ ಅಂತ. ನೋಡಿ, ನಮ್ಮ ಅವ್ವ ಚಕ್ಲಿ ತಂದಿಟ್ಟಿದೆ ಆಯಮ್ಮಂಗೆ ತಿನ್ನೋಕ್ಕೋಸ್ಕರ. ಇವಳು ನೋಡಿದ ತಕ್ಷಣನೇ ಚೆನ್ನಾಗಿ ತಿಂದಾಕ್ಬಿಡೋಣ ಅಂತ ತಿಂತಾ ಇದ್ದಾಳೆ. ಇವಳ್ದು ಬರೇ ತಿನ್ನೋದು ಕಡೆನೇ ಜ್ಞಾನ ನಮ್ಮ ತಂಗಿಗೆ, ತಿನ್ನೋದು ಬಿಟ್ಟರೆ ಏನಿಲ್ಲ. ಬಟ್ ನಾನು ಎಲ್ಲಿಗೆ ಹೋದರೂ ಪೇಷಂಟು ಪೇಷಂಟು ಪೇಷಂಟು. ನಮ್ಮ ಮನೇಲಿ ಚೆನ್ನಾಗಿ ಬೈತಾರೆ, ನಿನ್ಗೆ ಏನು ಬಂದೈತೆ ದೊಡ್ಡ ರೋಗ ಅಂತ. ನನಗೆ ಸಿಕ್ಕಾಪಟ್ಟೆ ಹೆಡ್ ಪೇನ್ ಬಂದ್ಬಿಟ್ಟಿತ್ತು. ನಮ್ಮವ್ವ ಮಾತ್ರ ಅದು ಇದು ಎಲ್ಲ ತಂದು ತಂದು ಇಕ್ತಾ ಇದ್ದಾರೆ ತಿನ್ನೋಕ್ಕೆ. ಬಟ್ ತಿನ್ನೋಕ್ಕೆ ಆಯ್ತಿಲ್ಲ, ನನಗೆ ತಲೆನೋವು ಬೇರೆ ಬಂದ್ಬಿಟ್ಟೈತೆ. ಆದರೂ ಬಿಡಲಿಲ್ಲ. ನೋಡಿ ಏನೆಲ್ಲ ತಿಂತೀವಿ ಅಂತ. ನನಗೆ ಮೆಂಥೋಪ್ಲಸ್ ಅಂದರೆ ತುಂಬಾ ಇಷ್ಟ. I love Menthoplus ಅಂತ ಹೇಳ್ತಾ ಇದ್ದೀನಿ. ಟೆರೆಸ್ ಮೇಲೆ ಬರ್ತಾ ಇದ್ವಿ. ಇವಾಗಿನೂ ಸೂರ್ಯ ಮುಣುಗ್ತಾ ಇದ್ದಾನೆ. ಆ ಟೈಮಲ್ಲಿ ಇದನ್ನೆಲ್ಲ ತಿನ್ನೋದು ಸ್ನ್ಯಾಕ್ಸು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಕುತ್ಕೊಂಡು ತಿಂತಾ ಇದ್ವಿ. ಮೋಸಂಬಿ ಹಣ್ಣನ್ನ ಕಟ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ತಿನ್ನೋದ್ರಲ್ಲಿ ಸೂಪರಾಗಿರುತ್ತೆ. ನಾವು ಸ್ಕೂಲ್ ಟೈಮಲ್ಲಿ ಸ್ಕೂಲಲ್ಲಿ ಅಜ್ಜಿ ಅಂತ ಬರೋರು ಮಾರಕ್ಕೆ. ಸೊ ಅವಾಗ ತಿಂದಿದ್ದ ನೆನಪು. ಈ ಥರ ಖಾರ ಪುಡಿ ಉಪ್ಪು ಹಾಕಿ ಮೋಸಂಬಿ ಹಣ್ಣಿಗೆ ಕೊಡೋರು, ಸೂಪರಾಗಿರ್ತಿತ್ತು ಟೇಸ್ಟ್ ಮಾತ್ರ. ಸೊ ಅವಾಗ ತಾನೇ ಚಿಕನ್ ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್ ತಿನ್ಕೊಂಡು ಬಂದು ಇಲ್ಲೂ ಇಷ್ಟೆಲ್ಲ ಐಟಮ್ಸ್ ತಿಂತಾ ಇದ್ದೀವಿ. ಯಾರಿಗೆಲ್ಲ ತಲೆನೋವು ಬರಲ್ಲ ಹೇಳಿ ಇಷ್ಟೆಲ್ಲ ತಿಂದರೆ? ಪರವಾಗಿಲ್ಲ, ತಲೆನೋವು ಬಂದರೆ ಬರಲಿ, ತಿನ್ನಬೇಕು ಅಂದ್ರೆ ತಿನ್ನಬೇಕು ಅಷ್ಟೇ. ಅವ್ವ ಬಂದು ಕಾಫಿ ಕುಡಿ ಬನ್ನಿ ಅಂತ ಕರೀತು. ಇಲ್ಲ ಅವ್ವ, ನಾವಿನ್ನು ಟಾಪ್ ಮೇಲೆ ಹೋಗಿ ಇಡೀ ಕಾಲ್ಗೆರೆನೇ ನೋಡ್ಕೊಂಡು ಬರ್ತೀವಿ ಅಂತ ಫುಲ್ ಟೆರೆಸ್ ಮೇಲೆ ಹೋಗ್ತಾ ಇದ್ವಿ. ಸೊ ನಾನು ಈ ಊರಿಗೆ 10th exam ಮುಗಿಸ್ಕೊಂಡು ರಜಕ್ಕೆ ಅಂತ ಒಂದು ಮಂತ್ ಬಂದಿದ್ದೆ. ಸೊ ಅವಾಗ ಈ ಊರಲ್ಲಿದ್ದಾಗ ಬರೇ ಹೊಲಕ್ಕೆ ಹೋಗ್ತಿದ್ದೆ, ಶೇಂಗಾ ಕೀಳಕ್ಕೆ, ಅದಕ್ಕೆ ಇದಕ್ಕೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಕೆಳಗಡೆ ಬಂದು ಬಿಟ್ಟು ಕಾಫಿ ಕುಡಿದ್ವಿ. ಹಾಗೆ ಸ್ವಲ್ಪ ಹೆಡ್ ಪೇನೆಲ್ಲ ರಿಲೀಫ್ ಆಯಿತು. ಈ ಎಲ್ಲ ಜರ್ನಿನ ಮುಗಿಸ್ಕೊಂಡು ಅವ್ವಂಗೆ ಬಾಯ್ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಊರಿಗೆ ಹೋದ್ಮೇಲೆ ಕಾಲ್ ಮಾಡಿ ಅಂತ ಹೇಳಿದ್ರು. ಓಕೆ ಅವ್ವ, ಶೋರ್ ಅಂತ ಹೇಳಿದೆ. ಕಾಲ್ಗೆರೆನೆ ಬಿಡೋ ಅಷ್ಟರೊಳಗಡೆ 6 ಗಂಟೆ ಆಗ್ಬಿಟ್ಟಿತ್ತು. ನಮ್ಮ ಊರಿಗೆ ಬರೋ ಅಷ್ಟರೊಳಗಡೆ 7:30 ಆಗ್ಬಿಟ್ಟಿತ್ತು. ಈ ಬ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ. Thank you, bye.